ಈ ನಿಕ್ಷಯ ಮಿತ್ರ 100 ದಿನದ ಕ್ಷಯರೋಗ ಜನಜಾಗೃತಿ ಹಾಗೂ ತಪಾಸಣೆ ಯೋಜನೆ ಈ ಅಡಿಯಲ್ಲಿ ಇಡೀ ನಮ್ಮ ಕರ್ನಾಟಕ ಸರ್ಕಾರ ಮತ್ತು ಭಾರತ ಸರ್ಕಾರ ಒಂದು ಪ್ರೋಗ್ರಾಮ್ ಹಮ್ಮಿಕೊಂಡಿದೆ. ಇದರಲ್ಲಿ TB ಪೇಷಂಟ್ಗಳದ್ದು ಒಂದು ಹೇಳ್ಬೇಕಂದ್ರೆ, TB ಅನ್ನೋದು ಕಾಯಿಲೆ ವಾಸಿ ಆಗೋ ಕಾಯಿಲೆ. ಫಸ್ಟ್ ಪ್ರತಿಯೊಬ್ಬರು ತಿಳ್ಕೊಬೇಕು. ಏನಂದರೆ ಅದನ್ನು ಆದಷ್ಟು ಬೇಗ ಕಂಡುಹಿಡ್ಕೋಬೇಕು, ಟ್ರೀಟ್ಮೆಂಟ್ ಕರೆಕ್ಟಾಗಿ ತಗೋಬೇಕು. ಅದು ಟ್ರೀಟ್ಮೆಂಟ್ ಏನಿರುತ್ತೆ ಅದು ಕರೆಕ್ಟಾಗಿ ತಗೊಂಡ್ರೆ ವಾಸಿ ಆಗುತ್ತೆ ಒಂದು. ಎರಡನೇದು ಅದು ಕಮ್ಯುನಿಕಬಲ್ ಡಿಸೀಸ್ ಅಂತಾರೆ. ಅಂದರೆ ನಿಮ್ಮಿಂದ ಇನ್ನೊಬ್ರಿಗೆ ಹರಡುತ್ತೆ. ಕೆಮ್ಮಾಗ, ಕೆಮ್ಮಿದಾಗ, ನೀವು ಕೆಮ್ಮಿದಾಗ ಆ ಗಾಳಿಯಲ್ಲಿ ನಿಮ್ಮದು ಆ ಕಫದ ಸ್ವಲ್ಪ ಚಿಕ್ಕ ಚಿಕ್ಕ ಕಣಗಳು ಹೋಗ್ಬಿಟ್ಟು ಬೇರೆಯವ್ರಿಗೆ ಬರುತ್ತೆ. ಅದರಿಂದ ತಾವು ಏನು ಮಾಡಬೇಕಂದ್ರೆ.
ಮೇಡಮ್ ಬನ್ನಿ.
ಪಾತಣ್ಣ ಕ್ಯಾತಗನಹಳ್ಳಿ ಅಲ್ಲ ಕೋತ್ಗನಹಳ್ಳಿ. ಶಿವಕುಮಾರ್ Pavagada.
ಅಕ್ಕ ಬನ್ನಿ. ಸರ್, ನೀವು ಸೈಡಿಗೆ ಬನ್ನಿ ಸ್ವಲ್ಪ.
Lokesh Doddenahalli. Neelamma VH Palya.
Right right right.
Ramanjaneya Maramanahalli.
Sir, ಸ್ವಲ್ಪ ಬನ್ನಿ ಈ ಕಡೆ.
Indraja YNS Kote.
ಅವಳು ಬಾ, ಅವಳ ಹೆಸರು ಕರಿ.
Keshava Nayak Nalladigulabande.
ಅಲ್ಲ, ತಡಿ ತಡಿ, ಅವಳ ಹೆಸರು ಕರಿ.
ಸೈಡಿಗೆ ಬಣ್ಣ, ಸೈಡಿಗೆ ಬಣ್ಣ ನೀನು ಸರ್.
ಇಬ್ಬರು ನಿಂತ್ಕೊಳ್ಳಿ. ಉಮೇಶ್ವರಿ, ಇಲ್ಲಿ ಬಾ. ಕೊಡು ಅದು ಪ್ಯಾಕೆಟ್ ತೆಗೆದು, ಪ್ಯಾಕೆಟ್ ತೆಗೆದು ಕೊಡು. ಓಕೆ.
ಚಮಚ ಇದು ಒಂದು ಗ್ಲಾಸ್ ಕುಡಿಯೋ ನೀರಲ್ಲಿ, 250 ml ನೀರು ಹಿಡಿಯುವಂಥ ಗ್ಲಾಸಲ್ಲಿ ಫಸ್ಟು ಮಿಕ್ಸ್ ಮಾಡಿ, ನಂತರ ಅದನ್ನು ಸ್ವಲ್ಪ ಬಿಸಿ ಮಾಡಿ, ಅದಕ್ಕೆ ಸ್ವಲ್ಪ ಒಂದು ಬೆಲ್ಲ ಒಂದೆರಡು ಚಮಚ ಹಾಕಿ ಸೇವಿಸಿ. ಬೆಳಿಗ್ಗೆ ಸಾಯಂಕಾಲ ಎರಡು ಟೈಮ್.